ಇಂದು May ಇಪ್ಪತ್ತೈದು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಪ್ರತಿಯೊಂದು ಬೋಧನೆಯನ್ನು ದಯೆ ಮತ್ತು ಕ್ಷಮೆಯೊಂದಿಗೆ ಬೆರೆಸುತ್ತೇನೆ. ನನ್ನನ್ನು ಮತ್ತು ಇತರರನ್ನು ಉನ್ನತೀಕರಿಸುತ್ತೇನೆ. ನನ್ನ ಮನೆ ಶಾಂತಿಯುತ ಆಶ್ರಮದಂತೆ ಪವಿತ್ರ ಕಂಪನಗಳಿಂದ ತುಂಬಿದೆ. ನಾನು ಮುಕ್ತವಾಗಿ ಆಶೀರ್ವಾದಗಳನ್ನು ನೀಡುತ್ತೇನೆ ಮತ್ತು ಅವುಗಳನ್ನು ಕೃತಜ್ಞತೆಯಿಂದ ಸ್ವೀಕರಿಸುತ್ತೇನೆ. ನನ್ನ ಮನೆಯ ಪ್ರತಿಯೊಂದು ಮೂಲೆಯೂ ದೈವಿಕ ಶಾಂತಿ ಮತ್ತು ಪರಿಶುದ್ಧತೆಯಿಂದ ಕಂಪಿಸುತ್ತದೆ. ನನ್ನ ಮನೆಗೆ ಪ್ರವೇಶಿಸುವ ಪ್ರತಿಯೊಂದು ಆತ್ಮವು ಶುದ್ಧತೆ ಮತ್ತು ಸ್ಥಿರತೆಯ ತಂಪು ಅನುಭವಿಸುತ್ತಾರೆ. ನನ್ನ ಮನೆ ದೈವಿಕ ಕಂಪನಗಳು ಮತ್ತು ಉನ್ನತ ಆಲೋಚನೆಗಳ ಜೀವಂತ ದೇವಾಲಯವಾಗಿದೆ. ನನ್ನ ಆತ್ಮದ ನಿಜವಾದ ಆಭರಣವಾಗಿ ನಾನು ಶುದ್ಧತೆಯಿಂದ ಅಲಂಕರಿಸಲ್ಪಟ್ಟಿದ್ದೇನೆ. ನಾನು ಯಶಸ್ಸನ್ನು ಸಾಧನೆಗಳಿಂದ ಅಳೆಯುವುದಿಲ್ಲ, ಆದರೆ ನನ್ನ ಉದ್ದೇಶಗಳ ಶುದ್ಧತೆಯಿಂದ ಅಳೆಯುತ್ತೇನೆ. ನನ್ನ ಜೀವನದ ಪ್ರತಿ ಕ್ಷಣವೂ ಪವಿತ್ರತೆ ಮತ್ತು ಶುದ್ಧ ಉದ್ದೇಶದಿಂದ ತುಂಬಿದೆ. ನಾನು ನನ್ನ ಪರಿಶುದ್ಧತೆಯ ಮೂಲಕ ದೇವತೆಯ ದೈವತ್ವವನ್ನು ಸಾಕಾರಗೊಳಿಸುತ್ತೇನೆ. ನನ್ನ ಪ್ರತಿಯೊಂದು ಕ್ರಿಯೆಯೂ ಪವಿತ್ರತೆಯಿಂದ ಹೊಳೆಯುತ್ತದೆ. ನಾನು ಶಾಂತಿ, ಪರಿಶುದ್ಧತೆ ಮತ್ತು ಪ್ರೀತಿಯ ಮೂಲ ಸಂಸ್ಕಾರಗಳೊಂದಿಗೆ ಸಂಪರ್ಕದಲ್ಲಿರುತ್ತೇನೆ. ನಾನು ದೈವಿಕ ಪರಿಶುದ್ಧತೆಯನ್ನು ಹೊರಸೂಸುವ ಶಾಂತಿಯುತ ಅವಿನಾಶಿ ಬೆಳಕು. ನನ್ನ ಪ್ರತಿಯೊಂದು ಆಲೋಚನೆಯು ನನ್ನ ನಿಜವಾದ ಶಾಶ್ವತ ಸ್ವಭಾವದ ಪರಿಶುದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಪರಿಶುದ್ಧತೆಯು ನನ್ನ ನಗುವಿನ ಮೂಲಕ ಹರಿಯುತ್ತದೆ, ಇತರರಿಗೆ ಶಾಂತಿಯನ್ನು ತರುತ್ತದೆ. ನನ್ನ ಸುತ್ತಲಿನವರು ನನ್ನ ಶುದ್ಧ ಕಂಪನಗಳಿಂದ ಉನ್ನತಿ ಹೊಂದುತ್ತಾರೆ. ನಾನು ಆದಿಸ್ವರೂಪಿ ಅವಿನಾಶಿ ಆತ್ಮ ಎಂದು ನನಗೆ ನೆನಪಿದೆ. ನಾನು ಸ್ವಾಭಿಮಾನದಿಂದ ನಡೆಯುತ್ತೇನೆ. ನಾನು ಭೇಟಿಯಾಗುವ ಪ್ರತಿಯೊಬ್ಬರನ್ನು ಗೌರವಿಸುತ್ತೇನೆ. ನಾನು ಸಂತೃಪ್ತ, ಪ್ರಶಾಂತ ವ್ಯಕ್ತಿತ್ವವನ್ನು ಪೋಷಿಸುತ್ತೇನೆ. ನಾನು ನನ್ನ ಆಂತರಿಕ ಸಂತೋಷವನ್ನು ಹಂಚಿಕೊಳ್ಳುತ್ತೇನೆ ಮತ್ತು ಇತರರನ್ನು ಉನ್ನತೀಕರಿಸುತ್ತೇನೆ. ನನ್ನ ಜ್ಞಾನದ ಶಕ್ತಿಯಿಂದ ನಾನು ಸದಾ ವಿಜಯಶಾಲಿಯಾಗಿದ್ದೇನೆ. ನಾನು ನಕಾರಾತ್ಮಕ ಆಲೋಚನೆಗಳು ಮತ್ತು ಕಾರ್ಯಗಳಿಂದ ನನ್ನನ್ನು ಮುಕ್ತಗೊಳಿಸುತ್ತೇನೆ. ಪ್ರತಿಯೊಂದು ಸವಾಲಿನ ನಡುವೆಯೂ ನಾನು ಸಮತೋಲನದಲ್ಲಿರುತ್ತೇನೆ.
ನಾನು ನೆನಪು ಮತ್ತು ಯೋಗದ ನಿಧಿಯನ್ನು ಪಡೆಯುತ್ತೇನೆ. ನನ್ನ ಧ್ಯಾನದ ಮೂಲಕ ನಾನು ಅಪರಿಮಿತ ಶಕ್ತಿಯನ್ನು ಪಡೆಯುತ್ತೇನೆ. ನಾನು ಪ್ರತಿಯೊಂದು ಅಡಚಣೆಯನ್ನು ಸುಲಭವಾಗಿ ಮತ್ತು ಅನುಗ್ರಹದಿಂದ ಜಯಿಸುತ್ತೇನೆ. ನನ್ನ ದೈನಂದಿನ ಧಾರಣೆಯ ಮೂಲಕ ನಾನು ಎಲ್ಲ ಸದ್ಗುಣಗಳನ್ನು ಜಾಗೃತಗೊಳಿಸುತ್ತೇನೆ. ನಾನು ಪೂರ್ಣ ಹೃದಯದಿಂದ ಸೇವೆ ಸಲ್ಲಿಸುತ್ತೇನೆ ಮತ್ತು ಪ್ರೀತಿಯ ಆಶೀರ್ವಾದಗಳನ್ನು ಆಕರ್ಷಿಸುತ್ತೇನೆ. ನನ್ನ ಸೇವೆಯು ಸಂತೋಷದ ಚಿಲುಮೆಯಾಗುತ್ತದೆ. ತಂದೆ ನೀಡುವ ಪ್ರತಿಯೊಂದು ಆಶೀರ್ವಾದವನ್ನು ಸ್ವೀಕರಿಸಲು ನಾನು ಕೃತಜ್ಞನಾಗಿದ್ದೇನೆ. ನನ್ನ ನಿಜವಾದ ಸಂಪತ್ತು ಶಿವ ತಂದೆಯ ಸಹವಾಸದ ಮೂಲಕ ನಾನು ಸೃಷ್ಟಿಸುವ ಶಾಶ್ವತ ಅದೃಷ್ಟ. ನಾನು ನನ್ನ ಸಮಯ ಮತ್ತು ಆಲೋಚನೆಗಳನ್ನು ಆತ್ಮಶಕ್ತಿಯನ್ನು ಸಂಗ್ರಹಿಸುವಲ್ಲಿ ಹೂಡಿಕೆ ಮಾಡುತ್ತೇನೆ. ನಾನು ದೈವಿಕ ಉಡುಗೊರೆಗಳ ಸಮೃದ್ಧಿಯನ್ನು ಆನಂದಿಸುತ್ತೇನೆ. ಪ್ರತಿ ಕ್ಷಣ ನಾನು ಉನ್ನತ ಕ್ರಿಯೆಗಳ ಮೂಲಕ ಆಶೀರ್ವಾದಗಳನ್ನು ಗಳಿಸುತ್ತೇನೆ. ನಾನು ಅಮೂಲ್ಯ ರತ್ನಗಳಂತೆ ಆಶೀರ್ವಾದಗಳನ್ನು ಸಂಗ್ರಹಿಸುತ್ತೇನೆ. ನಾನು ನನ್ನ ಸಂಪತ್ತನ್ನು ವ್ಯರ್ಥ ಭೋಗದಿಂದ ರಕ್ಷಿಸುತ್ತೇನೆ. ನನ್ನ ಆಧ್ಯಾತ್ಮಿಕ ಸಂಪತ್ತಿನ ಖಾತೆಯು ಶುದ್ಧ ಸ್ಮರಣೆಯೊಂದಿಗೆ ಬೆಳೆಯುತ್ತದೆ. ನನ್ನ ಜನ್ಮಸಿದ್ಧ ಹಕ್ಕು ಎಂದು ತಂದೆಯ ಉಡುಗೊರೆಗಳಲ್ಲಿ ನಾನು ಸಂತೋಷಪಡುತ್ತೇನೆ. ನನ್ನ ಆಧ್ಯಾತ್ಮಿಕ ಆನುವಂಶಿಕತೆಯಲ್ಲಿ ನಾನು ಸದಾ ಸಂತೋಷವಾಗಿರುತ್ತೇನೆ. ನಾನು ದೈವಿಕ ಜ್ಞಾನದಲ್ಲಿ ಕೇಳುತ್ತೇನೆ, ಸ್ವೀಕರಿಸುತ್ತೇನೆ ಮತ್ತು ಆನಂದಿಸುತ್ತೇನೆ. ನಾನು ಪ್ರತಿಯೊಂದು ಭಯವನ್ನು ಆಧ್ಯಾತ್ಮಿಕ ಶಕ್ತಿಯಾಗಿ ಪರಿವರ್ತಿಸುತ್ತೇನೆ. ನಾನು ಯಾವಾಗಲೂ ಚಿಂತೆಗಿಂತ ಕ್ರಿಯೆಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ನಿರಂತರ ಆತ್ಮಪ್ರಜ್ಞೆಯಿಂದ ನನ್ನ ಶಕ್ತಿಯನ್ನು ಉಳಿಸಿಕೊಳ್ಳುತ್ತೇನೆ. ಶಿವ ತಂದೆ ನನ್ನ ಕೈಯನ್ನು ಹಿಡಿದಿರುವಾಗ ನಾನು ನಿರ್ಭೀತ ನಂಬಿಕೆಯಿಂದ ನಡೆಯುತ್ತೇನೆ. ನನ್ನನ್ನು ನೋಯಿಸುವವರಿಗೂ ನಾನು ಆಶೀರ್ವಾದ ನೀಡುತ್ತೇನೆ. ಇತರರು ನೀಡುವ ದುಃಖವನ್ನು ಸ್ವೀಕರಿಸಲು ನಾನು ನಿರಾಕರಿಸುತ್ತೇನೆ. ನಾನು ಕೋಪವನ್ನು ಸಹಾನುಭೂತಿಯ ಕ್ಷಮೆಯಿಂದ ಬದಲಾಯಿಸುತ್ತೇನೆ. ನಾನು ಪ್ರೀತಿಯ ದಯೆ ಮತ್ತು ನಮ್ರತೆಯಿಂದ ಶಿಕ್ಷಣ ನೀಡುತ್ತೇನೆ. ನಾನು ಟೀಕಿಸುವ ಬದಲು ಮೇಲಕ್ಕೆತ್ತುತ್ತೇನೆ. ನಾನು ಮೃದುವಾದ, ಕ್ಷಮಿಸುವ ಸ್ವರದಿಂದ ಸತ್ಯವನ್ನು ಮಾತನಾಡುತ್ತೇನೆ. ನನ್ನ ಮಾತುಗಳು ಪ್ರೀತಿ ಮತ್ತು ಬೆಳಕನ್ನು ಒಯ್ಯುತ್ತವೆ, ಹೃದಯಗಳನ್ನು ಮೃದುವಾಗಿ ತೆರೆಯುತ್ತವೆ.
ನನ್ನನ್ನು ವಿರೋಧಿಸುವವರಿಗೂ ನಾನು ಶುಭಭಾವನೆಯನ್ನು ಹೊರಸೂಸುತ್ತೇನೆ. ನಾನು ತಾಳ್ಮೆಯನ್ನು ಅಭ್ಯಾಸ ಮಾಡುತ್ತೇನೆ ಮತ್ತು ಅದರ ಸಿಹಿ ಫಲವನ್ನು ಪಡೆಯುತ್ತೇನೆ. ನಾನು ನನ್ನ ಮನೆಯನ್ನು ಶಾಂತಿಯ ದೇಗುಲವನ್ನಾಗಿ ಮಾಡುತ್ತೇನೆ. ನನ್ನ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕತೆಯನ್ನು ನಾನು ನಿರಾಕರಿಸುತ್ತೇನೆ. ನಾನು ಶಾಂತ ಆಶೀರ್ವಾದಗಳೊಂದಿಗೆ ಸಂಘರ್ಷಕ್ಕೆ ಪ್ರತಿಕ್ರಿಯಿಸುತ್ತೇನೆ. ನಾನು ನನ್ನ ಕುಟುಂಬವನ್ನು ಶುದ್ಧತೆ ಮತ್ತು ಪ್ರೀತಿಯಲ್ಲಿ ಭದ್ರಪಡಿಸುತ್ತೇನೆ. ನಾನು ದೈವಿಕ ಶಕ್ತಿಯ ಜೀವಂತ ದೇವಾಲಯವಾಗುತ್ತೇನೆ. ನಾನು ಪ್ರತಿ ಕ್ಷಣವನ್ನು ಆಶೀರ್ವದಿಸುವ ಅವಕಾಶವಾಗಿ ನೋಡುತ್ತೇನೆ. ದೈವಿಕ ಆಶೀರ್ವಾದಗಳು ನನ್ನ ಮೂಲಕ ಮುಕ್ತವಾಗಿ ಹರಿಯುತ್ತವೆ. ನನ್ನ ದೈವಿಕ ಪರಂಪರೆಯನ್ನು ನಾನು ಯಾವಾಗಲೂ ನೆನಪಿಸಿಕೊಳ್ಳುತ್ತೇನೆ. ನಾನು ಸಾರ್ವಭೌಮ ಆಧ್ಯಾತ್ಮಿಕ ಜೀವಿಯಾಗಿ ಬದುಕುತ್ತೇನೆ. ನನ್ನ ಆಂತರಿಕ ಬೆಳಕು ನನ್ನ ಸುತ್ತಲಿನವರಿಗೆ ಮಾರ್ಗದರ್ಶನ ನೀಡುತ್ತದೆ. ನಾನು ಪ್ರತಿಯೊಂದು ಸಂಬಂಧವನ್ನು ಸತ್ಯ ಮತ್ತು ಪ್ರೀತಿಯಲ್ಲಿ ಭದ್ರಪಡಿಸುತ್ತೇನೆ. ಪ್ರೀತಿ ನನ್ನ ಹೃದಯದಿಂದ ಅನಂತವಾಗಿ ಹೊರಹೊಮ್ಮುತ್ತದೆ. ನನ್ನ ಶಾಂತ ಹೃದಯವು ಶಾಂತಿಯ ಅಲೆಗಳನ್ನು ದೂರದಿಂದ ಕಳುಹಿಸುತ್ತದೆ. ನಾನು ನನ್ನ ದೈವಿಕ ಗುರುತಿನಲ್ಲಿ ದೃಢವಾಗಿ ನಿಲ್ಲುತ್ತೇನೆ. ನಾನು ಶುದ್ಧ ಆಲೋಚನೆಗಳು ಮತ್ತು ಮಾತುಗಳನ್ನು ಮಾತ್ರ ಹೊಂದಿದ್ದೇನೆ. ಶಿವನ ಮಗುವಾಗಿರುವ ಸಂತೋಷದಲ್ಲಿ ನಾನು ಮುಳುಗುತ್ತೇನೆ. ನನ್ನ ತಂದೆಯ ಉಪಸ್ಥಿತಿಯು ನನ್ನನ್ನು ಅಚಲ ವಿಶ್ವಾಸದಿಂದ ತುಂಬುತ್ತದೆ. ತಂದೆ ನನ್ನನ್ನು ನೋಡುತ್ತಾರೆ ಮತ್ತು ಬೆಂಬಲಿಸುತ್ತಾರೆ ಎಂದು ನನಗೆ ತಿಳಿದಿದೆ. ಶಿವನೊಂದಿಗಿನ ನನ್ನ ಸಂಪರ್ಕವು ಅಚಲ ನಂಬಿಕೆಯ ಮೂಲಕ ಬಲಗೊಳ್ಳುತ್ತದೆ. ನನ್ನ ಜಗತ್ತನ್ನು ಬೆಳಗಿಸುವ ಆಂತರಿಕ ಬದಲಾವಣೆಗೆ ನಾನು ಬದ್ಧನಾಗಿದ್ದೇನೆ. ನಾನು ದುಃಖವನ್ನು ಹೋಗಲಾಡಿಸಲು ಮತ್ತು ಸಂತೋಷವನ್ನು ಮಾತ್ರ ಸ್ವೀಕರಿಸಲು ಪ್ರತಿಜ್ಞೆ ಮಾಡುತ್ತೇನೆ. ಬೆಳಕು ನನ್ನ ಅಸ್ತಿತ್ವದ ಪ್ರತಿಯೊಂದು ಮೂಲೆಯನ್ನು ತುಂಬುತ್ತದೆ, ಕತ್ತಲೆಯನ್ನು ಹೋಗಲಾಡಿಸುತ್ತದೆ. ನಾನು ಕತ್ತಲೆಯನ್ನು ಬಿಟ್ಟು ಪ್ರಕಾಶಮಾನವಾದ ಶಕ್ತಿಯನ್ನು ಮಾತ್ರ ಸ್ವಾಗತಿಸುತ್ತೇನೆ. ನಾನು ಆಶೀರ್ವಾದಗಳನ್ನು ನನ್ನ ನೈಸರ್ಗಿಕ ಸ್ಥಿತಿಯಾಗಿ ಸ್ವಾಗತಿಸುತ್ತೇನೆ. ನಾನು ಮಿತಿಯಿಲ್ಲದ ಭರವಸೆಯ ದಾರಿದೀಪವಾಗುತ್ತೇನೆ. ನಾನು ಇತರರನ್ನು ದೂಷಿಸದೆ ಬದುಕುತ್ತೇನೆ ಮತ್ತು ಇತರರಿಗೆ ಸಹಾನುಭೂತಿ ತೋರಿಸುತ್ತೇನೆ. ನಾನು ಪ್ರತಿಯೊಂದು ನೋವನ್ನು ಆಳವಾದ ಪ್ರೀತಿಯಾಗಿ ಪರಿವರ್ತಿಸುತ್ತೇನೆ. ನಾನು ತಂದೆಯ ನಿರಂತರ ಕರುಣೆಯ ಉಡುಗೊರೆಯನ್ನು ಪಾಲಿಸುತ್ತೇನೆ. ನಾನು ಪ್ರೀತಿಯಿಂದ ವರ್ತಿಸುತ್ತೇನೆ, ಹಳೆಯ ಅಭ್ಯಾಸಗಳಿಂದಲ್ಲ.
ನಾನು ದೈವಿಕ ಇಚ್ಛೆಗೆ ಎಲ್ಲಾ ಪ್ರತಿರೋಧವನ್ನು ಬಿಡುಗಡೆ ಮಾಡುತ್ತೇನೆ. ನಾನು ಕ್ಷಮೆಯನ್ನು ನನ್ನ ಅಂತಿಮ ಸಾಧನವಾಗಿ ಬಳಸುತ್ತೇನೆ. ನಾನು ಹೃದಯದಿಂದ ಮಾತನಾಡುತ್ತೇನೆ ಮತ್ತು ಕರುಣೆಯ ಮೂಲಕ ಗುಣಪಡಿಸುತ್ತೇನೆ. ನಾನು ಪ್ರತಿ ಆತ್ಮವನ್ನು ನನ್ನ ದೈವಿಕ ಸಹೋದರನಂತೆ ನೋಡುತ್ತೇನೆ. ನಾನು ನಿರ್ದಯರನ್ನು ಸಹ ಆಶೀರ್ವದಿಸುತ್ತೇನೆ. ನನ್ನ ಹೃದಯವು ತೆರೆದಿರುತ್ತದೆ. ಇತರರ ನಕಾರಾತ್ಮಕತೆಯಿಂದ ನಾನು ಅಚಲವಾಗಿರುತ್ತೇನೆ. ನಾನು ಅನುಗ್ರಹವನ್ನು ನೀಡುತ್ತೇನೆ. ನಾನು ಕೃತಜ್ಞತೆಯನ್ನು ಸ್ವೀಕರಿಸುತ್ತೇನೆ. ನನ್ನ ಆತ್ಮವು ಪ್ರಕಾಶಮಾನವಾಗಿದೆ. ಯಾವುದೇ ಕತ್ತಲೆ ಇಲ್ಲಿ ಪ್ರವೇಶಿಸಲು ಸಾಧ್ಯವಿಲ್ಲ. ನಾನು ಸ್ವಾಭಾವಿಕವಾಗಿ ತಾಳ್ಮೆಯಿಂದಿದ್ದೇನೆ, ಸ್ವಾಭಾವಿಕವಾಗಿ ಪರಿಶುದ್ಧ. ನಾನು ತಂದೆಯೊಂದಿಗಿನ ಮುರಿಯದ ಸಂಪರ್ಕದ ಮೂಲಕ ಚಾರ್ಜ್ ಆಗಿದ್ದೇನೆ. ನಾನು ಮತ್ತೆ ಮತ್ತೆ ಧ್ಯಾನ ಮಾಡುವ ಮೂಲಕ ನನ್ನನ್ನು ರೀಚಾರ್ಜ್ ಮಾಡಿಕೊಳ್ಳುತ್ತೇನೆ. ನಾನು ಪ್ರತಿದಿನ ನನ್ನ ಮನೆಯ ತೋಟದಲ್ಲಿ ಶಾಂತಿಯನ್ನು ನೆಡುತ್ತೇನೆ. ನಾನು ಅದಕ್ಕೆ ಆಶೀರ್ವಾದ, ದಯೆ ಮತ್ತು ಕ್ಷಮೆಯಿಂದ ನೀರು ಹಾಕುತ್ತೇನೆ. ನಾನು ಪ್ರೀತಿಯ ಅರಿವಿನಲ್ಲಿ ಇರುವಂತೆ ನನ್ನ ಶಕ್ತಿ ಹೆಚ್ಚಾಗುತ್ತದೆ. ನನ್ನ ಮನೆಯು ನನ್ನ ಆಂತರಿಕ ಪ್ರಪಂಚವನ್ನು ಪ್ರತಿಬಿಂಬಿಸುತ್ತದೆ ಎಂದು ನನಗೆ ತಿಳಿದಿದೆ. ನಾನು ಪ್ರತಿ ಕೋಣೆಯಲ್ಲಿಯೂ ದೈವಿಕ ಶಕ್ತಿಯನ್ನು ಹೊರಸೂಸುತ್ತೇನೆ. ನನ್ನ ಉಪಸ್ಥಿತಿಯಿಂದ ಸಂಘರ್ಷವನ್ನು ಸಾಮರಸ್ಯವಾಗಿ ಪರಿವರ್ತಿಸುತ್ತೇನೆ. ನಾನು ಪ್ರತಿಜ್ಞೆ ಮಾಡುತ್ತೇನೆ, ಇನ್ನು ಮುಂದೆ ದುಃಖವನ್ನು ತೆಗೆದುಕೊಳ್ಳುವುದಿಲ್ಲ, ಸಂತೋಷವನ್ನು ಮಾತ್ರ ಸ್ವೀಕರಿಸುತ್ತೇನೆ. ನಾನು ತಂದೆಯ ಕೃಪೆಯ ಸಾಕಾರವಾಗಿ ಬದುಕುತ್ತೇನೆ. ನಾನು ನನ್ನ ಮನೆಯನ್ನು ಪವಿತ್ರ ಆಶ್ರಮದ ಮಟ್ಟಕ್ಕೆ ಏರಿಸುತ್ತೇನೆ. ನಾನು ನನ್ನ ಮನೆಯನ್ನು ನನ್ನ ಆಧ್ಯಾತ್ಮಿಕ ತರಗತಿಯಂತೆ ನೋಡುತ್ತೇನೆ. ನಾನು ವಿನಮ್ರತೆಯಿಂದ ಮಾತನಾಡುವುದನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಮಾದರಿಯ ಮೂಲಕ ಕಲಿಸುತ್ತೇನೆ, ಕರುಣೆಯನ್ನು ಧರಿಸುತ್ತೇನೆ. ನಾನು ಬೇರೆಯವರು ತಮ್ಮ ದೈವಿಕ ಆತ್ಮವನ್ನು ಅರಿತುಕೊಳ್ಳಲು ಸಹಾಯ ಮಾಡುತ್ತೇನೆ. ನಾನು ಜಾಗೃತ ಬೆಳಕಿನ ದೀಪಸ್ತಂಭವಾಗಿ ನಿಲ್ಲುತ್ತೇನೆ. ಅಲೆದಾಡುವ ಆತ್ಮಗಳು ತಮ್ಮ ನಿಜವಾದ ಗುರಿಯನ್ನು ಕಂಡುಕೊಳ್ಳಲು ನಾನು ಸಹಾಯ ಮಾಡುತ್ತೇನೆ. ನಾನು ಬೇರೆಯವರ ನಡವಳಿಕೆಯನ್ನು ಮೀರಿ ನೋಡುತ್ತೇನೆ ಮತ್ತು ಆತ್ಮದ ಅಗತ್ಯವನ್ನು ಗುರುತಿಸುತ್ತೇನೆ.
ನಾನು ನನ್ನ ಎಲ್ಲಾ ಸಂಪತ್ತಿನಲ್ಲಿ ನನ್ನ ಅರಿವನ್ನು ಆಧಾರವಾಗಿರಿಸುತ್ತೇನೆ. ನಾನು ಆಧ್ಯಾತ್ಮಿಕ ಸಾಧನೆಯ ಮೇಲೆ ನನ್ನ ಗುರಿಯನ್ನು ಸ್ಥಿರವಾಗಿರಿಸಿಕೊಳ್ಳುತ್ತೇನೆ. ನಾನು ಸೇವೆಯ ಮೂಲಕ ನನ್ನ ಆತ್ಮದ ಸಾಮರ್ಥ್ಯವನ್ನು ಪ್ರಕಟಿಸುತ್ತೇನೆ. ನಾನು ನಿರೀಕ್ಷೆಯಿಲ್ಲದೆ ನನ್ನ ಆಶೀರ್ವಾದಗಳನ್ನು ಹಂಚಿಕೊಳ್ಳುತ್ತೇನೆ. ಪ್ರತಿಯೊಂದು ಜೀವಿಯ ಉನ್ನತಿಯಲ್ಲಿ ನಾನು ಸಂತೋಷಪಡುತ್ತೇನೆ. ನಾನು ನಿರ್ಮಲ, ಪ್ರಶಾಂತ ಉಪಸ್ಥಿತಿಯಾಗಿ ಹೊಳೆಯುತ್ತೇನೆ. ನಾನು ಪ್ರತಿಯೊಂದು ಕರ್ಮ ಖಾತೆಯನ್ನು ವಿಮೋಚನೆಯ ಆಶೀರ್ವಾದವಾಗಿ ಪರಿವರ್ತಿಸುತ್ತೇನೆ. ನಾನು ಹಳೆಯ ಅಭ್ಯಾಸಗಳಿಗಿಂತ ಸರಿಯಾದ ಪ್ರಜ್ಞೆಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ದ್ವಂದ್ವತೆಯನ್ನು ಮೀರಿ ಏಕತೆಯಲ್ಲಿ ವಾಸಿಸುತ್ತೇನೆ. ನಾನು ನನ್ನ ನಿತ್ಯ ಶುದ್ಧ ಆತ್ಮದ ಶಾಂತಿಯಲ್ಲಿ ವಿಶ್ರಾಂತಿ ಪಡೆಯುತ್ತೇನೆ. ನಾನು ಉನ್ನತೀಕರಿಸುವ ಮತ್ತು ಪ್ರೇರೇಪಿಸುವ ಪದಗಳನ್ನು ಮಾತ್ರ ಮಾತನಾಡುತ್ತೇನೆ. ನಾನು ಹೋಲಿಕೆಯನ್ನು ತಿರಸ್ಕರಿಸುತ್ತೇನೆ ಮತ್ತು ನನ್ನ ಅನನ್ಯ ಮಾರ್ಗವನ್ನು ಗೌರವಿಸುತ್ತೇನೆ. ನಾನು ಮಿತಿಯಿಲ್ಲದ ಸಂತೋಷದ ನನ್ನ ಜನ್ಮಸಿದ್ಧ ಹಕ್ಕನ್ನು ಸ್ವೀಕರಿಸುತ್ತೇನೆ. ನಾನು ಪ್ರತಿದಿನ ಕೃತಜ್ಞತೆ ಮತ್ತು ಪ್ರೀತಿಯಿಂದ ಪ್ರಾರಂಭಿಸಲು ಎದುರು ನೋಡುತ್ತಿದ್ದೇನೆ. ನಾನು ದೈವಿಕ ರೂಪಾಂತರದ ಸಾಧನವಾಗಿ ಬದುಕುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಸಂಪತ್ತಿನ ಸಂಪೂರ್ಣ ಮಾಲೀಕತ್ವವನ್ನು ತೆಗೆದುಕೊಳ್ಳುತ್ತೇನೆ. ನಾನು ಪ್ರತಿಯೊಂದು ಆಶೀರ್ವಾದವನ್ನು ಯಶಸ್ಸಿನ ಮೆಟ್ಟಿಲು ಎಂದು ಆಚರಿಸುತ್ತೇನೆ. ಮೊದಲು ಶಾಂತಿಯುತವಾಗಿರುವುದರ ಮೂಲಕ ನಾನು ಶಾಂತಿಯನ್ನು ಪಡೆಯುತ್ತೇನೆ. ಮೊದಲು ಪ್ರೀತಿಸುವ ಮೂಲಕ ನಾನು ಪ್ರೀತಿಯನ್ನು ಪಡೆಯುತ್ತೇನೆ. ಮೊದಲು ಸಂತೋಷವಾಗಿರುವ ಮೂಲಕ ನಾನು ಸಂತೋಷವನ್ನು ಪಡೆಯುತ್ತೇನೆ. ಮೊದಲು ಆಶೀರ್ವಾದಗಳನ್ನು ನೀಡುವ ಮೂಲಕ ನಾನು ಆಶೀರ್ವಾದವನ್ನು ಪಡೆಯುತ್ತೇನೆ. ಮೊದಲು ಪೂರ್ಣ ಹೃದಯದಿಂದ ಸೇವೆ ಮಾಡುವ ಮೂಲಕ ನಾನು ಸೇವೆಯನ್ನು ಪಡೆಯುತ್ತೇನೆ. ದೈನಂದಿನ ಸ್ಮರಣೆಯಿಂದ ನಾನು ಶಕ್ತಿಯನ್ನು ಹೆಚ್ಚಿಸುತ್ತೇನೆ. ದೈನಂದಿನ ಕ್ಷಮೆಯಿಂದ ನಾನು ಕರುಣೆಯನ್ನು ಪಡೆಯುತ್ತೇನೆ. ಪ್ರತಿ ಆತ್ಮವನ್ನು ಗೌರವಿಸುವ ಮೂಲಕ ನಾನು ಏಕತೆಯನ್ನು ಪಡೆಯುತ್ತೇನೆ. ದೈವಿಕ ಇಚ್ಛೆಯನ್ನು ಆರಿಸುವ ಮೂಲಕ ನಾನು ಅದೃಷ್ಟವನ್ನು ಹೆಚ್ಚಿಸುತ್ತೇನೆ. ಆಶೀರ್ವಾದಗಳಿಂದ ತುಂಬಿದ ನನ್ನ ಮನೆ ಜಗತ್ತಿಗೆ ಉನ್ನತಿಯ ಮೂಲವಾಗುತ್ತದೆ. ಸ್ಮರಣೆಯ ಮೂಲಕ ನಾನು ಭಯವನ್ನು ಕರಗಿಸುತ್ತೇನೆ.
ಕ್ಷಮೆ ನನ್ನ ಮೂಲಕ ಹರಿಯುತ್ತದೆ, ಪ್ರತಿ ಗಾಯವನ್ನು ನಿಧಾನವಾಗಿ ಗುಣಪಡಿಸುತ್ತದೆ. ನಾನು ಆಶೀರ್ವಾದಗಳನ್ನು ಜೀವನದ ಅತ್ಯಂತ ಶ್ರೀಮಂತ ಸಂಪತ್ತಾಗಿ ಪರಿಗಣಿಸುತ್ತೇನೆ. ನಾನು ಕರುಣೆಯನ್ನು ಅದು ಅತ್ಯುನ್ನತ ಶಕ್ತಿಯಾಗಿ ಆರಿಸಿಕೊಳ್ಳುತ್ತೇನೆ. ನಾನು ಪ್ರೀತಿಯನ್ನು ಪ್ರತಿ ಆತ್ಮದ ಶಾಶ್ವತ ಸಾರವಾಗಿ ಹೊರಸೂಸುತ್ತೇನೆ. ನಾನು ಬದುಕುವ ರೀತಿಯಲ್ಲಿ ಈ ಆಧ್ಯಾತ್ಮಿಕ ಸತ್ಯಗಳನ್ನು ಸಾಕಾರಗೊಳಿಸುತ್ತೇನೆ. ನಾನು ದೈವಿಕ ಸಾನ್ನಿಧ್ಯದ ಪವಿತ್ರ ಬೆಳಕಿನಂತೆ ಹೊಳೆಯುತ್ತೇನೆ. ನನ್ನ ಆತ್ಮವು ಒಂದು ದೇವಾಲಯ ಮತ್ತು ನನ್ನ ಮನೆಯು ಶಾಂತಿಯುತ ಆಶ್ರಮದಂತಿದೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.